Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆಶಾಯನು ಪ್ರವಾದನೆಯ ಗ್ರಂಥ 30ನೆಯ ಅಧ್ಯಾಯ 15ನೆಯ ವಚನದಲ್ಲಿ, ಕರ್ತನಾದ ಯೆಹೋವನು, ನೀವು ತಿರುಗಿಕೊಂಡು ಸುಮ್ಮನಿದ್ದರೆ ನಿಮಗೆ ರಕ್ಷಣೆಯಾಗುವುದು, ಶಾಂತರಾಗಿ ಭರವಸೆದಿಂದಿರುವುದೇ ನಿಮಗೆ ಬಲ ಎಂದು ಹೇಳಿದ್ದರು. ಆಮೇನ್. ಹೌದು ಪ್ರಿಯ ಸಹೋದರರೇ, ಈ ಲೋಕದ ಆಸೆಯನ್ನು ತಳ್ಳಿಬಿಟ್ಟು ನೀವು ಯೆಹೋವನ ಕಡೆಗೆ ತಿರುಗಿಕೊಂಡು ಸುಮ್ಮನಿದ್ದರೆ ನಿಮಗೆ ರಕ್ಷಣೆಯಾಗುವುದು ಎಂದು ದೇವರು ಈ ದಿನವೂ ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರರೇ, ಇಲ್ಲಿ ಕೇಳಿರಿ. ನೀವು ನಾನಾ ವಿಧವಾದ ಕಷ್ಟದಲ್ಲೇ ಇದ್ದುಕೊಂಡು ಮನುಷ್ಯರ ಮೇಲೆ ಭರವಸೆದಿಂದಿದ್ದೀರಿ. ಏಕೆಂದರೆ ಅವರು ಮಾಡುವ ಕೃತ್ಯಗಳೆಲ್ಲ ಬರೀ ಪಾಪ ಮಾಡುವಂಥದ್ದೇ ಹೊರತು ಮತ್ಯಾವುದಕ್ಕೂ ಯೋಗ್ಯವಾದದ್ದೇ ಅಲ್ಲ. ನೀವಾದರೂ ಆತನ ಮೇಲೆ ಭರವಸೆದಿಂದಿರುವುದೇ ನಿಮ್ಮ ಬಲ ಎಂದು ನಿನ್ನ ದೇವರಾದ ಯೆಹೋವನು ನುಡಿದಿದ್ದಾನೆ. ಹೌದು ಪ್ರಿಯ ಸಹೋದರರೇ, ಈ ದಿನವು ನಿಮಗೆ ಬಲ ಇಲ್ಲದಿರಬಹುದು, ಬರೀ ಬಡತನೇ ಬಡಿದಿರಬಹುದು, ಅನೇಕ ರೋಗದ ಸಮಸ್ಯೆಯಿಂದ ನೀನು ಸೊರಗಿರಬಹುದು, ಅದರಲ್ಲೇ ನಿಮ್ಮ ಸಾಲದ ಸಮಸ್ಯೆಯಿಂದ ನೀವು ಭಯದಿಂದಿರಬಹುದು. ಆದರೆ ನಿನ್ನ ದೇವರಾದ ಯೆಹೋವನು ನಡೆಸುವ ರಕ್ಷಣೆ ಕಾರ್ಯಗಳನ್ನು ಈ ದಿನವು ನೀವು ನೋಡುವಿರಿ. ಆತನು ನಿಮ್ಮನ್ನು ಬಲಪಡಿಸುವ ರೀತಿಯು ಎಷ್ಟು ಬಲವಾದದ್ದು ಎಂದು ನೀವೇ ಅಂದುಕೊಳ್ಳುವಿರಿ. ಪ್ರಿಯ ಸಹೋದರರೇ, ಶಾಂತರಾಗಿ ನೀವು ಯೆಹೋವನ ಕಡೆಗೆ ತಿರುಗಿಕೊಂಡು ಸುಮ್ಮನಿದ್ದರೆ ನಿಮಗೆ ರಕ್ಷಣೆಯಾಗುವುದು. ಶಾಂತರಾಗಿ ಭರವಸೆದಿಂದಿರುವುದಾದರೆ ನಿಮಗೆ ಬಲ ಬರುವುದು. ಭಯಪಡಬೇಡಿರಿ, ಧೈರ್ಯದಿಂದಿರಿ. ಯೆಹೋವನ ಕೃಪೆಯು ಆತನ ಬಲವು ಸದಾ ಕಾಲವು ನಿಮ್ಮ ಮೇಲೆ ಬರುವುದು. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ.